ಸರ್, ನೀವು ಜಮೀನು ಎಷ್ಟಿದ್ರೆ ಅಷ್ಟು ನೀವು ಇಸ್ಕೊತಾ ಇದ್ದೀರಾ. ನಮ್ಮ ಮಕ್ಕಳು ಮರಿ ನಾವೇನು ತಿನ್ನಬೇಕು? 3 ಕೆಜಿ ರಾಗಿ ಕೊಡ್ತೀರಾ, ತಿಂಗಳೆಲ್ಲ ರಾಗಿ ಆಗುತ್ತಾ ನಮಗೆ? ನಾವೇನು ತಿನ್ಬೇಕು ಸರ್? ಯಾವ ಇರೋವರೆಗೂ ರಾಗಿ ಒಂದು ತಿಂಗ್ಳಾಗ 15 ದಿವಸ ಕೂಡ ರಾಗಿ ಕೊಟ್ಟಿದ್ದ ಅಕ್ಕಿ ಆಗಲ್ಲ. ಆಮೇಲೆ ನಾವು ಜಮೀನು ಕಿತ್ಕೊಂಡ್ಬಿಡ್ತೀರ, ನಾವೆಲ್ಲೋಗ್ಬೇಕು ಸರ್? ಭಿಕ್ಷೆ ಬೇಡಕ್ಕೆ ಒಂದು ತಟ್ಟೆ ಒಂದು ಪ್ಲೇಟು ಕೊಟ್ಬಿಟ್ರೆ ಹಂಗೆ ಸೊಸೈಟಿಯಿಂದ ಬೇಡ್ಕೊಂಬಿಡ್ತೀವಿ. ಇನ್ನೇನು ಸರ್, ಏನು ಯಾವಾಗೂ ಜಮೀನು ಜಮೀನು ಅಂತ ನಮ್ಮ ಮಕ್ಕಳು ಮರಿ ನಾವು ರಾಗಿ ಬೆಳಿತೀವಿ. ನಮ್ಮ ಯಜಮಾನ್ರು ಕುಡ್ಕೊಂಬಂದು ತಿಂದಾಕ್ತಾರೆ. ನೀವು ದುಡ್ಡು ಕೊಟ್ಟಿದ್ರೆ ನಾವು ತಿನ್ನೋದೇನು? ಏನು ತಿನ್ಬೇಕು ಸರ್ ನಾವು? ಅದೇ ಎಲ್ಲ ಮಾರ್ಕೆಟ್ ಮಾಡ್ರಿ, ಅದು ತೋರಿಸು, 2000 ತೋರಿಸ್ದೆ, ಬಸ್ ಫ್ರೀ ತೋರಿಸ್ದೆ, ಇವಾಗ ಈ ಕಡೆಯಿಂದ ಜಮೀನಲ್ಲಿ ಕಿತ್ಕೊತಾ ಇದೀಯ. ನಾವು ಮಾಡೋದೇನು ಸರ್? ಇನ್ನು ಹೊಲದಲ್ಲಿ ರಾಗಿ ಬೆಳಿತೀವಿ, ಮೇವು ಹಸುಗಳು ಮೇಯ್ಸ್ಕೋತೀವಿ, ಏನೋ ದನಗಳು ಮೇಯ್ಸ್ಕೋತೀವಿ, ಜೀವನ ಮಾಡ್ತಾಯಿದ್ದೀವಿ. ಅದನ್ನೂ ಕಿತ್ಕೊಂಡು ಹೋಗ್ಬಿಟ್ರೆ ನಾವು ಎಲ್ಲಿ ಸರ್ ಇರಬೇಕು? ಕಸ ಗುಡ್ಸೋ ಕೆಲಸನೂ ಕೊಡಲ್ಲ, ಒಬ್ರಿಗೆ ಕೊಡ್ತೀರಾ? ನಾವು 6 ವರ್ಷದ ಮಕ್ಕಳಿಂದ 8 ವರ್ಷದ ಮಕ್ಕಳಿಂದ 60 ವರ್ಷದವರೆಗೂ ದುಡಿತಾರೆ ಮುದುಕರು. ಮುದುಕರಾಗಿದ್ರು ಕೂಡ ಅಂಥದ್ರಲ್ಲಿ ನಮಗೆ ಒಬ್ರು ಕೆಲಸ ಕೊಟ್ಟರೆ ನಾವು ಇಷ್ಟು ಜನ ಜೀವನ ಹೆಂಗೆ ಸರ್ ಮಾಡ್ತೀವಿ? ಅಲ್ಲ ಸರ್, ಮಾಡೋಕ್ಕಾಗುತ್ತಾ? ನಾವು ಅಷ್ಟು ಜನ ಬಂದು ಜೀವನ ಮಾಡೋಕ್ಕಾಗುತ್ತಾ? ನಮ್ಮದು ಇರೋದೇ ಭೂಮಿ, ನಮ್ಗೆ ಮನೆಗಿಂತ ಅವಶ್ಯಕತೆವಾಗಿ ಭೂಮಿ ಬೇಕು. ಮನೆ ಬೇಕಾದರೆ ಒಂದು ಗುಡ್ಸ್ಲಾಕೊಂಡು ಬದುಕೊಂತೀವಿ, ಭೂಮಿ ಇದ್ರೆ ಸನೇ ನಾವು ದುಡ್ಡು ತಿನ್ನೋದು.